ಸರ್, ಸಗಣಿ ಮೌಲ್ಯ ಅರಿಯದಂತಹ ರೈತ ಬಾಂಧವರು ಇವತ್ತು ರಾಸಾಯನಿಕ ಗೊಬ್ಬರಗಳನ್ನ ಹಾಕಿದ್ರೆ ಬೆಳೆಗಳು ಬೆಳೆಯುತ್ತೆ ಅಂತ ಹೇಳ್ತಾರೆ. ಸರ್, ಸಗಣಿ ವಿಶೇಷ ಹೇಳ್ಬಿಡಿ.
ಸಗಣಿಲಿ ಕೋಟ್ಯಾನು ಕೋಟಿ ಸೂಕ್ಷ್ಮಾಣು ಜೀವಿಗಳಿದೆ. ಇದನ್ನ ರೈತರಿಗೆ ಹಿಂದೆ ಇದ್ದಂತ ರೈತರಿಗೆ ಎಲ್ರಿಗೂ ಕೂಡ ಗೊತ್ತು.
ಹ್ಮ್.
ಆದ್ರೆ ಇತ್ತೀಚೆಗೆ ಒಂದು ತಲೆಮಾರು ಸ್ವಲ್ಪ ವ್ಯತ್ಯಾಸ ಆಗಿರೋದ್ರಿಂದ ಗೊಬ್ಬರ ಸಲೀಸಾಗಿ ಸಿಗುತ್ತೆ, ಮೂಟೆ ಎತ್ಕೋಬಹುದು, ತಂದು ಹಾಕ್ಬೋದು ಅನ್ನೋ ದೃಷ್ಟಿ ಇದೆ.
ಹ್ಮ್. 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 ಹ್ಮ್.
ಇದು ಪವಿತ್ರವಾದಂತ ಒಂದು ಸಗಣಿ.
ಹ್ಮ್. ಹ್ಮ್.
ಇದರಿಂದ ನಾವೇನೇನು ಎಲ್ಲಾ ಬೆಳೆನೂ ಕೂಡ ಮಣ್ಣಿನ ಜೀವಂತವಾಗಿ ಇಡ್ಬೋದು, ಮನುಷ್ಯನು ಕೂಡ ಆರೋಗ್ಯಕರವಾಗಿ ಇಡ್ಬೋದು.
ಹ್ಮ್. ಹ್ಮ್.
ಆ ಇದರಲ್ಲಿ ಕೆಲಸ ಮಾಡ್ತದೆ. ಗೊತ್ತಿಲ್ಲದೆ ಇರತಕ್ಕಂತ ಅನೇಕ ಸೂಕ್ಷ್ಮಾಣು ಜೀವಿಗಳು ಇದ್ರಲ್ಲಿ ಇರೋದ್ರಿಂದ ಮಣ್ಣಿನ ಫಲವತ್ತತೆನ ಹೆಚ್ಚಿಗೆ ಮಾಡುತ್ತೆ.
ಹ. ಹ್ಮ್.
ಯಾರೋ ಒಬ್ರು ಈಗ ನಾವು ಆಹಾರ ಕ್ರಾಂತಿ ಮಾಡ್ತೀನಿ ಅಂತ ಹೋದ್ರು ರೋಗ ಕ್ರಾಂತಿ ತಗೊಂಬ, ಕ್ಷೀರ ಕ್ರಾಂತಿ ಮಾಡ್ತೀನಿ ಅಂದ್ರು ರೋಗ ಕ್ರಾಂತಿ ತಂದ್ರು.
ಹ್ಮ್.
ಈಗ ನಮ್ಮ ದೇಶೀಯ ಹಸುಗಳ ಬಗ್ಗೆ ಆಗ್ಲಿ, ನಮ್ಮ ಮಣ್ಣಿನ ಬಗ್ಗೆ ಆಗ್ಲಿ ಇತ್ತೀಚಿನ ಕೆಲವು ವಿದ್ಯಾವಂತರುಗಳಿಗೆ ಅರಿವಾಗ್ತಾ ಇದೆ.
ಹ್ಮ್.
ಇದು ಕ್ರಮೇಣ ಸಗಣಿಯ ಮೌಲ್ಯ ಹೆಚ್ಚಾಗುತ್ತೆ ಮುಂದಿನ ದಿನಗಳಲ್ಲಿ.
ಹ್ಮ್.
ಈ ಸಗಣಿಯನ್ನ ಬಳಸೋದ್ರಿಂದ ನಮ್ಮ ಫಲವತ್ತತೆ ಎಷ್ಟಾಗುತ್ತೆ ಅಂತ ಯಾರು ಬಳಸ್ತಾ ಇದಾರೆ ಅವ್ರು ಕೇಳಿದ್ರೆ, ಸಾವಯವ ಕೃಷಿ ಮಾಡ್ತಿರೋರ್ಗೆ ಗೊತ್ತಾಗುತ್ತೆ.
ಹ್ಮ್.
ಆಹಾರವನ್ನ ವಿಷ ಮಾಡ್ತಾ ಇದ್ರು ಹಿಂದೆ.
ಹ್ಮ್.
ಈಗ ಇತ್ತೀಚಿನ ವಿದ್ಯಾವಂತರು ಏನ್ ಮಾಡ್ತಾ ಇದಾರೆ, ಆಹಾರ ವಿಷವನ್ನ ತೆಗೆದು ಸಗಣಿ ಮುಖಾಂತರ ಕ್ರಮೇಣ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಗೆ ಮಾಡ್ತಾ ಒಳ್ಳೆ ಆಹಾರವನ್ನ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅದರಿಂದ ದೇಶಿ ಹಸುವಿನ ಸಗಣಿ ಬಹಳ ಮುಖ್ಯವಾಗಿದೆ ಮೇಡಮ್.
ಹ್ಮ್. ಓಕೆ, ಈಗ ಜೈವಿಕ ಕ್ರಿಯೆ ಹೆಚ್ಚಾಗಬೇಕು ಅಂತಂದ್ರೆ ಮಣ್ಣಿನಲ್ಲಿ ನಾವು ಸಗಣಿನ ಸೇರ್ಸಿದ್ರೆ ಕೋಟ್ಯಾನು ಕೋಟಿ ಸೂಕ್ಷ್ಮಾಣು ಜೀವಿಗಳು ಜೀವಿಸ್ಲಿಕ್ಕೆ ಶುರು ಮಾಡತ್ತೆ.
ಸೂಕ್ಷ್ಮ ಬೆಳೀತವೆ ಮೇಡಮ್. ಮೇಡಮ್, ಈ ಸಗಣಿನ ಒಂದ್ ಭಾಗಕ್ಕೆ ಹಾಕಿ ಹದಿನೈದು ದಿವಸ ಬಿಟ್ಟು ನೋಡಿ, ಅದ್ರ ಕೆಳಗಡೆ ಎರೆಹುಳ ಇರುತ್ತೆ.
ಹಾ. ಹಾ, ಹೌದು.
ಹದಿನೈದು ದಿವಸಕ್ಕೆ ಮುಂಚೆನೇ ಇರ್ತದೆ.
ಹಾ.
ಹದಿನೈದು ದಿವಸ ನಾನು ಜಾಸ್ತಿ ಅಂತ ಹೇಳಿದ್ರೆ ಈ ತರದ್ ನಾವು ಹಾಕೊಂಡು ಹೋದ್ರೆ ಸುಮಾರು ಎರೆಹುಳುಗಳು ಬೆಳೀತವೆ.
ಹಾ.
ಅದ್ರ ಜೊತೆಗೆ ಬೇರೆ ಬೇರೆ ಸೂಕ್ಷ್ಮಾಣುಜೀವಿಗಳು ಬರ್ತವೆ, ಮಣ್ಣಿನ ಫಲವತ್ತತೆನ ಹೆಚ್ಚಿಗೆ ಮಾಡುತ್ತೆ.
ಹಾ. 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 ಉಪಯುಕ್ತ ಸೂಕ್ಷ್ಮಾಣು ಜೀವಿಗಳು ಬರುತ್ತೆ.
ಉಪಯುಕ್ತ, ಮಣ್ಣಿಗೂ ಉಪಯುಕ್ತ, ಮನುಷ್ಯಂಗೂ ಉಪಯುಕ್ತ.
ಹಾ.
ಯಾಕಂದ್ರೆ ಒಳ್ಳೆ ಆಹಾರ ಸಿಗ್ತದೆ, ಮನುಷ್ಯ ಆರೋಗ್ಯವಾಗಿರ್ತಾನೆ.
ಹಾ, ರೈಟ್. ಹ್ಮ್. ಹಾ.
ಮಣ್ಣಿನ ಜೀವನ ಸತ್ವ ಉಳ್ಕೊಂಡಾಗ ಮಾತ್ರ ಆಹಾರ ಬೆಳಿಲಿಕ್ಕೆ ಸಾಧ್ಯ.
ಹಾ. ಹಾ.
ಹೆಚ್ಚು ಕಮ್ಮಿ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ನಾವು ಮಣ್ಣೆಲ್ಲ ಹಾಳು ಮಾಡಿದೀವಿ.
ಹ್ಮ್. ಹ್ಮ್.
ಎಲ್ಲೋ ಒಂದು ಮೂರ್ನಾಲ್ಕು ವರ್ಷದಿಂದ ನಮ್ಮ ಕಾಡಸಿದ್ದೇಶ್ವರ ಸ್ವಾಮಿಗಳವರು ಮತ್ತೆ ಇನ್ನಿತರ ಕೆಲವು ಮಠಾಧೀಶರುಗಳು ನಮ್ಮ ರೈತರ ಬಗ್ಗೆ ಕಾಳಜಿ ವಹಿಸ್ಕೊಂಡು, ಮಣ್ಣಿನ ಬಗ್ಗೆ ಕಾಳಜಿ ವಹಿಸ್ಕೊಂಡು ಮಾಡ್ತಿರೋದ್ರಿಂದ ಈಗ ಎಲ್ಲೋ ಅಲ್ಪ ಸ್ವಲ್ಪ ಭೂಮಿಗಳು ಉಳಿತಾ ಇದೆ.
ಹ್ಮ್. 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 ಹ್ಮ್.
ಇನ್ನು ಮುಂದಿನ ದಿನಗಳಲ್ಲಿ ಉಳಿತೇನೋ ಆಶಾಭಾವನೆ ನಮ್ಗಿದೆ ಮೇಡಮ್.